ಹರೇ ಶ್ರೀನಿವಾಸ. ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ. ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ. ಕೃಷ್ಣ ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ. ಉಟ್ಟಿ ಮ್ಯಾಲಿಟ್ಟಿದ್ದ ಬೆಣ್ಣಿ ತಿನ್ನು ಬಾರೋ, ಉಟ್ಟಿ ಮ್ಯಾಲಿಟ್ಟಿದ್ದ ಬೆಣ್ಣಿ ತಿನ್ನು ಬಾರೋ. ಕಟ್ಟಿದ ಕಳ ಕಂಡಿ ಬಿಚ್ಚ ಬ್ಯಾಡೋ, ಕಟ್ಟಿದ ಕಳ ಕಂಡಿ ಬಿಚ್ಚ ಬ್ಯಾಡೋ. ಕೃಷ್ಣ ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ. ಅಣ್ಣ ರಾಮರ ಕೂಡ ಓಡಿ ಬಾರೋ, ಅಣ್ಣ ರಾಮರ ಕೂಡ ಓಡಿ ಬಾರೋ. ಚಿಣ್ಣಿ ಕೋಲು ಚೆಂಡು ಬುಗುರಿ ಆಡು ಬಾರೋ, ಚಿಣ್ಣಿ ಕೋಲು ಚೆಂಡು ಬುಗುರಿ ಆಡು ಬಾರೋ. ಸಣ್ಣ ಮಕ್ಕಳ ಕೂಡ ನಲಿಯ ಬಾರೋ, ಸಣ್ಣ ಮಕ್ಕಳ ಕೂಡ ನಲಿಯ ಬಾರೋ. ಹೆಣ್ಣು ಮಕ್ಕಳ ಹಿಂದೆ ತಿರುಗಬ್ಯಾಡೋ, ಹೆಣ್ಣು ಮಕ್ಕಳ ಹಿಂದೆ ತಿರುಗಬ್ಯಾಡೋ. ಕೃಷ್ಣ ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ. ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ. ಗೋವುಗಳಿಗೆ ಹುಲ್ಲು ತಿನಿಸು ಬಾರೋ, ಗೋವುಗಳಿಗೆ ಹುಲ್ಲು ತಿನಿಸು ಬಾರೋ. ಗೋವರ್ಧನಗಿರಿಯ ನೆತ್ತು ಬಾರೋ, ಗೋವರ್ಧನಗಿರಿಯ ನೆತ್ತು ಬಾರೋ. ಶಕ್ರನಿಗಿದ್ದ ಸೊಕ್ಕು ಮುರಿಯಬಾರೋ, ಶಕ್ರನಿಗಿದ್ದ ಸೊಕ್ಕು ಮುರಿಯಬಾರೋ. ಚಕ್ರಧರನೆ ಹದ್ದ ನೇರಿ ಹಾರಿ ಬಾರೋ, ಚಕ್ರಧರನೆ ಹದ್ದ ನೇರಿ ಹಾರಿ ಬಾರೋ. ಕೃಷ್ಣ ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ. ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗಿಯ ಮೊಸರ ನಿನಗೆ ಕೊಡುವೆ ಬಾರೋ.
ಹದ್ದ ನೇರಿ ಹಾರಿ ಹಾರಿ ತಿರುಗಬಾರೋ, ಹದ್ದ ನೇರಿ ಹಾರಿ ಹಾರಿ ತಿರುಗಬಾರೋ, ಒದ್ದು ಕಾಳಿಂಗನ ಬಾಲ ಎತ್ತು ಬಾರೋ, ಒದ್ದು ಕಾಳಿಂಗನ ಬಾಲ ಎತ್ತು ಬಾರೋ, ನಿದ್ದೆಯಿಂದ ದದ್ದರಿಲ್ಲದೆದ್ದು ಬಾರೋ, ನಿದ್ದೆಯಿಂದ ದದ್ದರಿಲ್ಲದೆದ್ದು ಬಾರೋ, ಮುದ್ದುಗಾರ ಮಧ್ವೇಶ ಕೃಷ್ಣ ಬಾರೋ, ಮುದ್ದುಗಾರ ಮಧ್ವೇಶ ಕೃಷ್ಣ ಬಾರೋ, ಮುದ್ದುಗಾರ ಮಧ್ವೇಶ ಕೃಷ್ಣ ಬಾರೋ. ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗೆಯ ಮೊಸರ ನಿನಗೆ ಕೊಡುವೆ ಬಾರೋ, ಚಟ್ಟಿಗೆಯ ಮೊಸರ ನಿನಗೆ ಕೊಡುವೆ ಬಾರೋ, ಉಟ್ಟಿ ಮ್ಯಾಲಿಟ್ಟಿದ್ದ ಬೆಣ್ಣಿ ತಿನ್ನು ಬಾರೋ, ಉಟ್ಟಿ ಮ್ಯಾಲಿಟ್ಟಿದ್ದ ಬೆಣ್ಣಿ ತಿನ್ನು ಬಾರೋ, ಕಟ್ಟಿದ ಕಲ ಕಂಡಿ ಬಿಚ್ಚ ಬ್ಯಾಡೋ, ಕಟ್ಟಿದ ಕಲ ಕಂಡಿ ಬಿಚ್ಚ ಬ್ಯಾಡೋ, ಕೃಷ್ಣ ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗೆಯ ಮೊಸರ ನಿನಗೆ ಕೊಡುವೆ ಬಾರೋ, ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ದಿಟ್ಟ ಬಾರೋ, ಚಟ್ಟಿಗೆಯ ಮೊಸರ ನಿನಗೆ ಕೊಡುವೆ ಬಾರೋ, ಚಟ್ಟಿಗೆಯ ಮೊಸರ ನಿನಗೆ ಕೊಡುವೆ ಬಾರೋ, ಚಟ್ಟಿಗೆಯ ಮೊಸರ ನಿನಗೆ ಕೊಡುವೆ ಬಾರೋ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.